Hey everyone, welcome back to the channel Vidya Creates. So ಇದು ನನ್ನ ದೀಪಾವಳಿ ಹಬ್ಬದ ಫುಲ್ ಒನ್ ವೀಕಿನ ವಿಡಿಯೋ ಐತಿ. ಸೊ ನಾನು ಸ್ವಲ್ಪ ನಮ್ಮ ಮನೆಯೊಳಗೆ ನಂದು ಇಂಟರ್ನೆಟ್ ಪ್ರಾಬ್ಲಮ್ ಆಗಿರೋದಕ್ಕೆ ನಾನು ಡೈಲಿ ವ್ಲಾಗ್ಸನ್ನು ಈಗ ಅಪ್ಲೋಡ್ ಮಾಡಿಲ್ಲ. ಆಲ್ಮೋಸ್ಟ್ ಒಂದು ಒಂದು ಒಂದುವರೆ ಮಂತ್ ಆತು ನಂದು ಇಂಟರ್ನೆಟ್ ಪ್ರಾಬ್ಲಮ್ ಆಗೈತಿ ಜಿಯೋ ಫೈಬರಿಂದ. ಹಾಗಾಗಿ ಯಾವುದೂ ವಿಡಿಯೋಸು ಹಾಕೋಕ್ಕಾಗಿರಲಿಲ್ಲ. ಸೊ ರೀಸೆಂಟಾಗಿ ನಂದು ಡೇಟಾ ಪ್ಯಾಕ್ ಕಂಪ್ಲೀಟ್ ಆಗಿತ್ತು. ಈಗ ನಾನು ಅನ್ಲಿಮಿಟೆಡ್ ಡೇಟಾ ಪ್ಯಾಕನ್ನು ಹಾಕ್ಕೊಂಡು ಇವತ್ತು ವಿಡಿಯೋನ ಎಡಿಟ್ ಮಾಡಿ ಹಾಕಾಕತ್ತೀನಿ. ಅದಕ್ಕಾಗಿಯೇ ನಾನು ಹಾಕಿರಲಿಲ್ಲ. ಆ್ಯಂಡ್ ಈಗೇನು ನೋಡಾಕತ್ತೀರಲ್ಲ, ಇದು ತಿಪ್ರಿಕಾಯಿ ಬಜ್ಜಿ ಅಂತೇಳಿ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಇದನ್ನು ಜಾಸ್ತಿ ಮಾಡ್ತಾರೆ. ಸೊ ಇದು almost one week one week back ಅಂತಲೇ ಹೇಳ್ಬೋದು. ಸಂಡೇ, ಹೋದ ಸಂಡೇ ನಾನು ತಿಪ್ರಿಕಾಯಿ ಬಜ್ಜಿನ ಮಾಡಿದ್ದೆ. ಸೊ ಆವಾಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ಬೇಕಂತೇಳಿ ವಿಡಿಯೋ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಅದು ನಾನು ಮರ್ತೇ ಹೋಗಿದ್ದೆ, ನಂದು ವೈಫೈ ಪ್ರಾಬ್ಲಮ್ ಆಗಿರೋದು. ಸೊ ಅವರು ಸರ್ವಿಸ್ ಮಾಡೋಕೆ ಬರೋಲಾಗಿದ್ರು, ಹಾಗಾಗಿನೇ ಒಂದಿಷ್ಟು ವಿಡಿಯೋಸ್ ಹಾಕೋದು ಲೇಟ್ ಆಗಾಕತ್ತೈತಿ. ಸೊ ಎನಿವೇಸ್, ಈಗ ಡೈಲಿ ಹಾಕ್ಬೇಕಂದ್ರೆ ಲಿಮಿಟ್ ಇತ್ತು ಅಂದ್ರೆ ನಾನು ವೈ ಫೈಬರ್ ಇರೋದಕ್ಕೆ ಏರ್ಟೆಲಿಗೆ ನಾನು ರೀಚಾರ್ಜ್ ಕಡಿಮೆ ಮಾಡ್ಕೊಂಡಿರ್ತೀನಿ, ಲಿಮಿಟೆಡ್ ಆಗಿರುವಂಥದ್ದು ಮಾಡ್ಕೊಂಡಿರ್ತೀನಿ ಹಾಗಾಗಿ.
ಏನ್ ಮಾಡಾಕತ್ತಿ ಸಿಂಬಾ?
ಆ್ಯಂಡ್ ಇದು ದೀಪಾವಳಿ ಹಬ್ಬಕ್ಕಾಗಿ ಪ್ರಿಪ್ರೇ ಪ್ರಿಪ್ರೇಷನ್ ಮಾಡ್ಕೊಳತ್ತಿದ್ವಿ.
ಹಾ, ಜಾಮೂನ ಯಾರ ಜೊತೆ ಕೂಡ್ ಮಾಡಾಕತ್ತಿ? ಆ
ಸೊ ಜಾಮೂನು, ಕರ್ಚಿಕಾಯಿ, ಚಕ್ಲಿ ಈ ಥರ ಕೆಲವೊಂದಿಷ್ಟು ಐಟಮ್ಸನ್ನು ಮಾಡಿದ್ದೆ.
ಅಮ್ಮನ್ ಜೋಡಿ ಕೂಡಿ ಏನ್ ಮಾಡಾಕತ್ತಿ?
ಸೊ ಆ ಐಟಮ್ಸ್ ಒಳಗೆ ನನ್ನ ಮಗ ಸಣ್ಣವ, ಅವನಿಗೆ ಜಾಮೂನ್ ಅಂದ್ರೆ ಭಾಳ ಇಷ್ಟ ಇಷ್ಟ.
ತೋರ್ಸು ಜಾಮೂನ್ ಹೆಂಗ್ ಮಾಡೋದು ಹೆಂಗ? ಏ ಗುಡ್ ಬಾಯ್.
ಹಾಗಾಗಿ ಅವನು ಅಜ್ಜಿ ಜೊತೆ ಸೇರಿ ಜಾಮೂನ್ನ ಮಾಡಾಕತ್ತಿದ್ದ.
ಏ ಜಾಮೂನ್ ಮಾಡಾತನ್ ಸಿಂಬನ್ ಫೇವ್ರೇಟ್ ಅದು, ಹೌದಿಲ್ಲ? ಹಾ.
Deepavali ಹಿಂದಿನ ದಿನನ ನಮ್ಮ ತಂಗಿ ಮತ್ತು ಅವ್ರ ಮನೆಯವ್ರನ್ನ ಕರ್ಸ್ ಕರೆಸಿದ್ದೆ. ಸೊ ನಮ್ಮದು ಗಾಡಿ ಪೂಜೆ ಇರ್ತೈತಿ ನನ್ಗೆ. ಆಮೇಲೆ ಅವ್ರದ್ದು ಮದುವೆ ಆದ ಮೊದಲನೇ ವರ್ಷದ ದೀಪಾವಳಿ ಹಬ್ಬ. ಹಾಗಾಗಿ ನಮ್ಮ ಮನೆ ನಮ್ಮ ತಂಗಿದು ಮದು ಮದುವೆ ಆದಮೇಲೆ ಮೊದಲನೇ ವರ್ಷದ ದೀಪಾವಳಿ ಹಬ್ಬ. ಸೊ ಹಾಗಾಗಿನೇ ನಮ್ಮದು ಗಾಡಿ ಪೂಜೆ ಇರ್ತೈತಿ ಅಂಥೇಳಿ ಅವರನ್ನು ಈ ಹಬ್ಬಕ್ಕಂತೇಳಿ ನಮ್ಮ ಮನೆಗೆ ಕರೆಸ್ಕೊಂಡಿದ್ದೆ. ಆಮೇಲೆ ಅವರಿಗೆ ಹಳೆ ಅವ್ರ ಮನೆಯವರಿಗೆ ಹಳೆತನನೂ ಮಾಡಿರಲಿಲ್ಲ. ಸೊ ಹಾಗೆ ಸಿಂಪಲಾಗಿ ಮಾಡಬೇಕು ಅಂಥೇಳಿ ಅದು ಆಯಿತು ಇದು ಆಯಿತು ಅಂಥೇಳಿ ಎರಡು ಸಂಬಂಧ ಕರೆಸ್ಕೊಂಡಿದ್ದೆ. ಬಂದ ತಕ್ಷಣ ನಮ್ಮ ದೀಪಾವಳಿ ಪ್ರಿಪ್ರೇಷನ್ ಸ್ಟಾರ್ಟ್ ಆಯಿತು. ಸೊ ಅವ್ರು ಬಂದ ತಕ್ಷಣ ಒಂದು ಮನೆಗೊಂದು ಹಬ್ಬದ ಕಳೆನ ಬಂದಂಗೆ ಆಯಿತು.
ಯಾರ ಯಾರು ಕರೆದ್ರದು?
ಆ್ಯಂಡ್ ಅದೇ ದಿನ ನಾವು ನಮ್ಮ ಮಂಗಲ್ಯ ಶಾಪಿಂಗ್ ಮಾಲ್ಗೆ ಹೋಗಿದ್ವಿ. ಸೊ ಇಲ್ಲಿ ಅಂದ್ರೆ ಹಳೆತನ ಮಾಡೋಕೆ ಅವನಿಗೆ ಡ್ರೆಸ್ ಮತ್ತು ನನ್ನ ತಂಗಿಗೆ ಸ್ಯಾರಿ ತೊಗೊಳ್ಬೇಕು ಅಂಥೇಳಿ ಮಂಗಲ್ಯ ಶಾಪಿಂಗ್ ಮಾಲ್ ಮಾಲ್ಗೆ ಬಂದಿದ್ವಿ. ಸೊ ಇಲ್ಲಿ ಎಕ್ಸೈಟಿಂಗ್ ಆಫರ್ಸ್ ಎಲ್ಲ ಇದ್ವು. ಅಬೋವ್ ಒನ್ ತೌಸಂಡ್ ಮೇಲೆ <coughs> ಶಾಪಿಂಗ್ ಮಾಡಿದ್ರೆ ನಮ್ಗೆ ಗಿಫ್ಟ್ ಹ್ಯಾಂಪರ್, ಇದು ಗಿಫ್ಟ್ ಎಲ್ಲ ಕೊಡಾಕತ್ತಿದ್ರು. ಸೊ ನಮ್ಮದು ಸಿಕ್ಸ್ ತೌಸಂಡ್ ಆತು. ಸಿಕ್ಸ್ ತೌಸಂಡ್ ಅಂದ್ರೆ two thousand above to two thousand to six ten thousand ಮಟ್ಟ ಮೇ ಬಿ ನನಗೆ ಅನ್ಸಿದ ಮಟ್ಟಿಗೆ ಆ ಥರ ಶಾಪಿಂಗ್ ಮಾಡಿದರೆ ಒಂದು ಕೆಸರಾಯಿಲ್ ಕೊಟ್ಟಾರ, ಸ್ಮಾಲ್ ಚಂದ ಇತ್ತು. ಸೊ ಆಮೇಲೆ ಇದು ದೀಪಾವಳಿಗೆ ಅಂಥೇಳಿ ಇದು ಮೀಶೋದೊಳಗೆ ಹಾಕಿದ್ದೆ. ಸೊ ಈಗ ಅದನ್ನು ಹಾಕೀನಿ. ಇದು ಮಂಡೇ ಬೆಳಗ್ಗೆ.
ಅವತ್ತು ಆರತಿ ಮಾಡೋ ಹಬ್ಬ. ಮನೆಯೊಳಗೆ ಎಲ್ಲರಿಗೆ ಆರತಿ ಮಾಡಿದ್ವಿ ಗಂಡು ಮಕ್ಕಳಿಗೆ. ಸೊ ಆರತಿ ಮಾಡಿ, ಸೊ ಇದೆಲ್ಲ ನನ್ನ ಹಬ್ಬದ ಪ್ರಿಪ್ರೇಷನ್. ಸಾಯಂಕಾಲ ನಾವು ನಮ್ಮ ಎಲ್ಲ ನಾ ಮಾಡಿರುವಂಥ ಅಡುಗೆ ಮುತ್ತೈದೆಯರಿಗೆ ಸಾಮಾನು, ದೇವಿಗೆ ಸೀರೆ ಉಡ್ಸೋಕೆ, ಲಕ್ಷ್ಮೀನ ಕೂಡ್ಸೋಕೆ ಏನೇನೆಲ್ಲ ಸಾಮಾನು ಬೇಕು ಎಲ್ಲ ತೊಗೊಂಡು ನಮ್ಮ ಗೋಡೌನಿಗೆ ಹೋಗಿದ್ವಿ. ಅಲ್ಲಿ ಹೋಗಿ ಅಲ್ಲೇ ನಾವು ಗಾಡಿ ಮುಂದೆ ಲಕ್ಷ್ಮೀನ ಕುಂದ್ರಿಸಿ, ಸೊ ಮುತ್ತೈದೆಯರಿಗೆ ಐದು ಮಂದಿ ಮುತ್ತೈದೆಯರಿಗೆ ಮಾಡಿದ್ದೆ. ಮಾಡಿ ಅದು ಎಲ್ಲ ಭಾಳ ಚಂದ ಆತು.
ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಗೆ. ಬಾಲಿಗೊಲಿದರು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ. ಕರ್ಪುರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಶರಣು ಜನಕ್ಕೆ ವರವ ನಿತ್ಯನು ಪರಮ ಪಾರ್ವತಿ ಅರಸಗೆ. ದರೆಯೊಳು ದಿಕ್ಕವಾದ ಆದಿ ಸೊನ್ನದ ಪುರದ ಸಿದ್ದಾರಾಮಗೆ. ಕರ್ಪುರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಓಂ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿ ದ್ವಂದ್ವಾತೀತಂ ಗಗನ ಸದೃಶಾದಿ ಏಕಂ ನಿತ್ಯಂ ನಿಮಲಚಂದ್ರಂ ಸರ್ವದಿ ಸಾಕ್ಷಿ ಭಾವಾತೀತಂ ತ್ರಿಗುಣಂ ಜಯಾಜನಂ ಪಾರ್ವತೀಪತಿ ಹರ ಶಿವರ ಮಹಾದೇವ್. ನಾಳೆ ಇದಕ್ಕೆ ಹಚ್ಚ ಹಚ್ಚ
ಏನು ಟಿವಿ ನಡಕ್
ಬೇರೆ.
ಇವು ಎಂಟದಾವಲ್ರಿ, ಟಿವಿ ನಡಕ್ ಬರ್ಬೇಕು, ಕಾಲು ಹಳ್ಳ ಬಿಟ್ಟು.
ಮುತ್ತೈದೆಯರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ಆರತಿ ಉಡಿ ತುಂಬಿ ಆರತಿ ಮಾಡಿ, ಆಮೇಲೆ ಅವರಿಗೆ ನಾನು ಒಂದಿಷ್ಟು ಅಡುಗೆ ಮಾಡ್ಕೊಂಡು ಬಂದಿದ್ದೆ. ಸೊ ಅದನ್ನೆಲ್ಲ ಅವರಿಗೆ ಬಡ್ಸಾಕತ್ತಿದ್ದೆ. ಸೊ ಎರಡು ಥರ ಪಲ್ಯ ಮತ್ತು ಕೋಸಂಬರಿ, ಚಪಾತಿ, ಅನ್ನ, ಹೋಳ್ಗೆ, ಆಮೇಲೆ ಹಪ್ಪಳ, ಈ ಥರ ನಾನು ಮೆನ್ಯೂನ ಇಟ್ಕೊಂಡಿದ್ದೆ ಇವತ್ತಿನ ಇದಕ್ಕೆ ಮುತ್ತೈದೆಯರಿಗೆ ಊಟ ಮಾಡ್ಸೋಕೆ. ಆ್ಯಂಡ್ ಇಲ್ಲಿ ಎಲ್ಲ ಗಂಡು ಮಕ್ಳಿಗೆ ಅಂತ ಹೇಳಿ ಹೊರಗಡೆ ಅಡುಗೆನ ಮಾಡಿಸಿರ್ತಾರೆ. ಸೊ ಇದಿಷ್ಟು ನಮ್ಮ Deepavali ಹಬ್ಬದ ರಾತ್ರಿ ಲಕ್ಷ್ಮೀ ಪೂಜೆನ ನಾವು ಮಾಡಿರೋದು. ಆ್ಯಂಡ್ ಇಲ್ಲಿ ಮೂರು ಜನದ ಗಾಡಿನೂ ಅದಾವೆ, ನಮ್ಮ ನಮ್ಮದು, ನಮ್ಮ ಮನೆಯವರ, ಇಬ್ಬರು ಫ್ರೆಂಡಿಂದು. ಸೊ ಅವ್ರೆಲ್ಲರೂ ಸೇರಿ ಒಂದೇ ಕಡೆ ಮಾಡ್ತಾರೆ. ಸೊ ನಾನು ನನ್ನ ಗಾಡಿ ತೊಗೊಂಡಿದ್ದೆ, ನಂದು ಮೊದಲೆಲ್ಲ ನಮ್ಮ ಮದ್ವೆ ಆದಮೇಲೆ ನಾನು ನಮ್ಮೂರೊಳಗೆ ಮಾಡ್ತಿದ್ದೆ ನಮ್ಮ ಗಾಡಿ ಮುಂದೆ. ಸೊ ಅದನ್ನು ನಾನು ಮಿಸ್ ಮಾಡ್ಕೊಂಡಿದ್ದೆ. ಹಾಗಾಗಿನೇ ಯಾವಾಗ ಇವರು ಗಾಡಿ ತೊಗೊಂಡ್ರಲ್ಲ ಅವಾಗಿಂದ ಮತ್ತೆ ಸ್ಟಾರ್ಟ್ ಮಾಡೀನಿ. ಅಂದ್ರೆ ಗಾಡಿ ಎಲ್ಲ ನಮ್ಮದು ಸ್ವಲ್ಪ ಬಿಸ್ನೆಸ್ ಲಾಸ್ ಆದಮೇಲೆ ಎಲ್ಲ ಬಿಟ್ಟಿದ್ದೆ ನಾನು, ಮಾಡಿರಲಿಲ್ಲ. ಒಂದು ಫೈವ್ ಇಯರ್ಸ್ ಆಯಿತು ಮಾಡಿರಲಿಲ್ಲ. ಮತ್ತು ಈಗ ತ್ರೀ ಇಯರ್ಸ್ ಆಯಿತು ಸ್ಟಾರ್ಟ್ ಮಾಡೀನಿ. ಸೊ ಖುಷಿ ಅನಿಸುತ್ತೆ. ಆ್ಯಕ್ಚುಲಿ ಎಲ್ಲ ಗಾಡಿಗಳು ಸೇರಿ ಒಂದೇ ಪೂಜೆ ಮಾಡ್ಬೇಕಂತ ಹೇಳಿ ಮಾಡಿರ್ತಾರೆ. ಬಟ್ ನನ್ನ ಸಂಬಂಧ ನನ್ನ ಖುಷಿ ಸಲುವಾಗಿ ನಾನು ಬೇರೆ ಪೂಜೆ ಮಾಡ್ತೀನಿ ಅಂದರೆ ಎಲ್ಲರೂ ಹ್ಞೂ ಅಂದರು. ಸೊ ನನ್ನ ಅದು ಬ್ಲೆ ನನ್ನ ಭಾಳ ಖುಷಿ ಕೊಡುತ್ತೆ. ಆ್ಯಂಡ್ ಇದಿಷ್ಟು ಇಲ್ಲೇನು ನಮ್ಮ ಈ ಸೈಡ್ ಐತಲ್ಲ, ನಮ್ಮದೇ ದೊಡ್ಡ ಗ್ರ್ಯಾಂಡ್ ಆಗಿರುವಂಥ ಒಂದು ಗಾಡಿ ಪೂಜೆ ಅಂತಲೇ ಹೇಳ್ಬೋದು. ಸುತ್ತು ಕಡೆ ಗಾಡಿ ನಿಂದಿರ್ತಾವೆ, ಎಲ್ಲಿ ನೋಡ್ತೀರಿ ನೋಡಿ ಎಲ್ಲ ಕಡೆ ಗಾಡಿ ನಿಂತಿರ್ತಾವೆ. ಸೊ ಎಲ್ಲರೂ ಫ್ರಾ ಫ್ಯಾಮ್ಲೀಸ್, ನಮ್ಮ ಫ್ಯಾಮ್ಲಿ, ಎಲ್ಲ ಗಾಡಿಯವರ ಫ್ಯಾಮ್ಲಿನೂ ಬಂದಿರ್ತಾರೆ. ಸೊ ಎಲ್ಲರೂ ಒಟ್ಟಿಗೆ ಸೇರಿ ಮಾಡಿರ್ತೀವಿ. ಸೊ ಯುನಿಟಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಈ ಥರ ಹಬ್ಬಕ್ಕೆ ಒಂದು ಸತಿ ಎಲ್ಲರೂ ಕೂಡೋದು ಅದೆಷ್ಟು ಖುಷಿ ಕೊಡುತ್ತೆ. ಆ್ಯಂಡ್ ನೆಕ್ಸ್ಟ್ ಡೇ ನಮ್ಮ ತಂಗಿ ಮತ್ತು ವಾಪಸ್ ಊರಿಗೆ ಹೊಂಟಿದ್ಲು. ಹೋಗೋಕ್ಕಿಂತ ಮೊದಲು ಆಕೆಗೆ ಅವರಿಬ್ಬರಿಗೆ ಗಂಡ ಹೆಂಡತಿಗೆ ಕುಂದ್ರಿಸಿ ಆರತಿ ಮಾಡಿ ಅವ್ರಿಗೆ ಅವ್ರ ಮನೆಯವ್ರಿಗೆ ಹಳೆತನನ ಮಾಡಿದ್ವಿ. ಈ ಥರ ಅವರಿಗೆ ಸಾಕಷ್ಟು ಮಾಡಿದ್ವಿ. ಆ್ಯಕ್ಚುಲಿ ಅವರಿಗೆ ಬಂಗಾರ ಹಾಕಬೇಕಂತೇಳಿ ಮಾಡಿದ್ವಿ. ಮತ್ತು ಆಮೇಲೆ ಏನು ಅನ್ನಿಸ್ತು, ತಂಗಿನೂ ಆಕಿನ ಕಡೆನೂ ಸಣ್ಣ ಮಂಗಳಸೂತ್ರ ಮಂಗಳಸೂತ್ರ ಇರಲಿಲ್ಲ. ಮತ್ತು ಆಕಿ ಮದ್ವೆ ಟೈಮ್ ಒಳಗೆ ಮದ್ವೆ ಅರ್ಜೆಂಟ್ ಅರ್ಜೆಂಟ್ ಆಗಿದ್ದಕ್ಕೆ ಆಕಿ ಜುಮ್ಕಿ ಬೇಕು ಅಂತೇಳಿ ಆಸೆ ಪಟ್ಟಿದ್ಲು, ಆ್ಯಂಟಿಕ್. ಸೊ ಅದು ಆಕಿ ಆವಾಗ ಮಾಡ್ಸೋಕ್ಕಾಗಿರಲಿಲ್ಲ. ಹಾಗಾಗಿ ಏನು ಮಾಡಿದ್ವಿ, ಅವ್ರಿಗೆ ಹಾಕೋ ಬದ್ಲಿನ ಈಕಿಗನ ಮಾಡಿಸ್ಕೊಟ್ರೆ ಆತಂತ ಹೇಳಿ ಒಂದೂವರೆ ತೊಲಿದು ಶಾರ್ಟ್ ಮಂಗಳಸೂತ್ರ ಮಾಡಿಸಿದ್ರು. ಆ್ಯಂಡ್ ಒಂದು ತೊಲಿದು ಇಯರಿಂಗ್ಸನ್ನ ಮಾಡಿಸಿ ಕೊಟ್ವಿ. ಸೊ ಈಗ ಆಕೆಗೆ ಎರಡೂವರೆ ತೊಲಿ ಬಂಗಾರ, ಅದನ್ನೇ ನಾವು ಹಳೆತನ ಅಂತೇಳಿ ಈ ಥರ ನಾವು ಗಿಫ್ಟ್ ಮಾಡಿದ್ವಿ. ಅವ್ರಿಗೆ ಹಾಕಿದ್ರು ಆಕೆಗೆ, ಆಕೆಗೆ ಹಾಕಿದ್ರು ಆಕೆಗೆ. ಹಾಗಾಗಿ ನಾವು ಮತ್ತು ಅವ್ರಿಗೆ ಹಾಕಿ ಅವ್ರು ಅದನ್ನು ಮತ್ತು ಈ ಆಕೆಗೆ ಹಾಕೋದು ಅದೆಲ್ಲ ಬೇಡ ಅಂತ ನಾವೇ ಡೈರೆಕ್ಟಾಗಿ ಆಕೆಗೇ ಮಾಡಿಸಿ ಹಾಕಿದ್ವಿ. ಆಕೆಗೆ ಅಷ್ಟ ಹಾಕಿದ್ರೆ ಚಂದ ಅನ್ಸಂಗಿಲ್ಲ ಅಂತ ಹೇಳಿ ಅವ್ರ ಮನೆಯವ್ರ ಕ ಅವ್ರ ಮನೆಯವ್ರಿಗೆ ಒಂದು ಸ್ಮಾರ್ಟ್ ವಾಚನ್ನು ಗಿಫ್ಟ್ ಮಾಡಿದ್ವಿ. ನಾಯ್ಸ್ ಕಂಪ್ನಿದು six thousand six thousand five hundred something seven thousand ತನಕ ಆಯ್ತು ಅವಂದು. ಸೊ ಆಮೇಲೆ ಅವ್ರು ಎರಡು ಸಾವಿರ ಅವನಿಗೆ ಬಟ್ಟೆ ತೊಗೊಂಡ್ವಿ. ಮತ್ತು ನಮ್ಮ ತಂಗಿಗೆ ಆಕಿ ನಾಲ್ಕು ಸಾವಿರ ರೂಪಾಯಿ ಸ್ಯಾರಿ ತೊಗೊಂಡ್ಲು, ರೇಷ್ಮೆ ಸ್ಯಾರಿ. ಸೊ ಟೋಟಲಾಗಿ ಈ ಥರ ನಾವು ಹಳೆತನನ ಮಾಡಿದ್ವಿ. ಆ್ಯಕ್ಚುಲಿ ಇದನ್ನು ಎಲ್ಲರೂ ನಾವು ಅಷ್ಟು ಅಕ್ಕ ತಂಗಿಯರೆಲ್ಲ ಸೇರಿ ಮಾಡ್ಬೇಕಂತ ಹೇಳಿ ಮಾಡಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಅದು ಯಾವಾಗ ಮಾಡ್ಕೋಬೇಕು ಮಾಡ್ಬೇಕು ಅಂತೇಳಿ ಅಂದಿರ್ತೀವಲ್ಲ, ಅದೇ ದಿನ ಏನೇನೋ ಆಗಿ ಮಾಡೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಈಗ ಫೈನಲಾಗಿ ಸುಮ್ಮನೆ Deepavali ಗೆ ಅಂತ ಹೇಳಿ ಕರೆಸಿದ್ವಿ. ಇದೇ ಟೈಮ್ ಒಳಗೆ ಅಷ್ಟೇ ಸಿಂಪಲ್ಲಾಗಿ ಮಾಡಿದ್ರೆ ಆತಂತ ಹೇಳಿ ಮಾಡಿದ್ವಿ. ಆ್ಯಕ್ಚುಲಿ ಒಂದು ಸ್ವಲ್ಪ ಇದನ್ನು ಗ್ರ್ಯಾಂಡಾಗೆ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ವಿ ನಾವು, ಬಟ್ ಅನ್ಫಾರ್ಚುನೇಟ್ಲಿ ಇರಲಿ, ಆದರೂ ಬಿಡಬಾರ್ದು ಯಾವುದು ಶಾಸ್ತ್ರಗಳಂತ ಹೇಳಿ ನಾವು ಇದನ್ನು ಮಾಡಿದ್ವಿ. ಸೊ ಅವರಿಗೂ ಅದು ಖುಷಿ ಆಯ್ತು. ಹಳೇತನ ಅಂದರೆ ಏನು ಮತ್ತು ಅದನ್ನು ಯಾಕೆ ಮಾಡ್ತಾರೆ ಅಂತ ಹೇಳಿ ನಿಮಗೆ ಏನಾರ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾವು ಯಾಕೆ ಮಾಡ್ತೀವಿ ಹಂಗಂದ್ರೆ ಏನಂತಂದು ನನಗೆ ಎಷ್ಟು ಗೊತ್ತೈತಿ ನಾನು ಅಷ್ಟನ್ನು ಹೇಳ್ತೀನಿ. ಹಳೇತನ ಅಂದ್ರೆ ಮದುವೆ ಆದಮೇಲೆ ಮೊದಲನೇ ಸಲ ಹೆಂಡತಿ ಮನೆಗೆ ಬರೋದು, ಅಂದ್ರೆ ಅಳಿಯ ಆದವನು ಮೊದಲನೇ ಸಲ ಹೆಂಡತಿ ಮನೆಗೆ ಬಂದಾಗ ಅವನಿಗೆ ಬಂಗಾರ ಹಾಕಿ ಹಳೆತನನ ಮಾಡ್ತಾರೆ. ಅರ್ಬಿ ಬಂಗಾರ ಹಾಕಿ ಅರ್ಬಿ ಅರಿ ಮಾಡಿ ಮಾಡ್ತಾರೆ. ಹಾಗಾಗಿ ಬಟ್ ನಾವು ಏನು ಮಾಡಿದ್ವಿ, ಆ ಬಂಗಾರನ ನಮ್ಮ ತಂಗಿಗೆ ಹಾಕಿ ಅವನಿಗೆ ಸ್ಮಾರ್ಟ್ ವಾಚ್ ತೊಗೊಂಡ್ವಿ, ಅವರಿಗೇನ ಸ್ಮಾರ್ಟ್ ವಾಚನ್ನು ತೊಗೊಂಡ್ವಿ. ಸೊ ಆ್ಯಕ್ಚುಲಿ ಅವರಿಗೆ ಹಾಕಬೇಕಾಗಿತ್ತು ಬಂಗಾರ, ಬಟ್ ಅವ್ರಿಗೆ ಹಾಕಿದ್ರು ಅವ್ರ ಮನೆಗೆ ಹೋಗುತ್ತೆ, ಈಕಿಗೆ ಹಾಕಿದ್ರು ಅವ್ರ ಮನೆಗೆ ಹೋಗುತ್ತೆ ಅಂತೇಳಿ ನಾವು ಈ ಥರ ಡಿಸೈಡ್ ಮಾಡಿದ್ವಿ. ಆ್ಯಂಡ್ ನಾವೆಲ್ಲರೂ ನಮ್ಮ ಜೀವನದೊಳಗೆ ಶಾಂತಿ, ಸಂತೋಷ, ಪ್ರೀತಿ ಮತ್ತು ಇವನ್ನೆಲ್ಲ ಬಯಸ್ತೀವಿ ನಾವು. ಆದರೆ ಇದಕ್ಕೆಲ್ಲ ಒಂದು ಮೂಲ ಏನಂತ ಹೇಳಿ ಯೋಚನೆ ಮಾಡಿರೇನ? ಮೇ ಬಿ ಪ್ರೀತಿ ಇರ್ಬೋದು ಅಥವಾ ವಿಶ್ವಾಸ ಇರ್ಬೋದು ಅಂತೇಳಿ ಅನ್ನಿಸ್ತೈತಿ. ಬಟ್ ಇವನ್ನೆಲ್ಲ ಒಂದು ಕಡೆ ಕಟ್ಟಿ ಹಾಕುವಂಥ ಒಂದು ಅತಿ ಅತಿ ಮುಖ್ಯವಾದಂಥ ಒಂದು ಗುಣ ಯಾವುದಂದ್ರೆ ಅದು ಗೌರವ. ಗೌರವ ಅಂದ್ರೆ ಜಸ್ಟ್ ಒಂದು ಮಾತೊಳಗೆ ರೆಸ್ಪೆಕ್ಟ್ ಹೇಳೋದು ಅಷ್ಟೇ ಅಲ್ಲ, ಅದನ್ನು ನಾವು ಒಬ್ರಿಗೊಬ್ರು ಹೆಂಗೆ ನೋಡ್ಕೊತೀವಿ, ಯಾವ ಥರ ನಾವು ಒಬ್ರಿಗೊಬ್ರು ಅರ್ಥ ಮಾಡ್ಕೊತೀವಿ, ಯಾವ ಥರ ನಾವು ಒಬ್ರಿಗೊಬ್ರು ಮಾತಾಡ್ಕೊತೀವಿ ಅದ್ರೊಳಗೆ ಕಾಣಿಸುತ್ತೆ. ಆ್ಯಂಡ್ ಪ್ರತಿಯೊಬ್ಬರ ಜೀವನದೊಳಗೂ ರಿಲೇಷನ್ಶಿಪ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ ಇರಲಿ, ಅಥವಾ ಮಗ ಅಥವಾ ತಾಯಿ, ಅಥವಾ ಸ್ನೇಹಿತರು ಅಥವಾ ಸಹೋದ್ಯೋಗಿಗಳು, ಈ ಥರ ಯಾರೇ ಆಗಿರಲಿ, ಎಲ್ರಿಗೂ ನಾವು ಗೌರವನ ಕೊಡಬೇಕಾಗತ್ತೆ. ಒಬ್ರನ್ನೊಬ್ಬರು ನಾವು ಗೌರವಿಸಿದ್ರೆ ಅಲ್ಲಿ ಮಾತು ಕಡಿಮೆ ಆಗುತ್ತೆ, ಅಥವಾ ಆ ಮಾತು ಕಡಿಮೆ ಆಗಿ ಕಡಿಮೆ ಆದ್ರೂ ಸಹಿತ ಅರ್ಥ ಹೆಚ್ಚಾಗಿ ಉಳಿತೈತಿ. ಆ್ಯಂಡ್ ವಿವಾದಗಳ ಅಸಹನೆಗಳು ಇದ್ದೇ ಇರ್ತಾವೆ. ಆದರೆ ಗೌರವ ಇದ್ರೆ ಅದು ಅದನ್ನು ಶಾಂತಿಯಿಂದ ಪರಿಹರಿಸ್ಬೋದು ಅಂಥೇಳಿ ನಾನು ನಂಬ್ಕೊಂಡೀನಿ. ಆ್ಯಂಡ್ ಅರ್ಥ ಮಾಡಿಕೊಳ್ಳುವಂಥ ಮನಸ್ಸು ಬ ಬರ್ತೈತಿ, ಆ್ಯಂಡ್ ಕ್ಷಮಿಸೋ ಧೈರ್ಯನೂ ಬರುತ್ತೆ. ಆ್ಯಂಡ್ ಯಾಕಂದ್ರೆ ಗೌರವ ಅಂದ್ರೆ ನೀ ನನಗಿಂತ ಕಡಿಮೆ ಅಲ್ಲ ಅನ್ನೋ ಒಂದು ಒಪ್ಪಿಗೆ ಚಿಹ್ನೆ ಅಂತಲೇ ನಾ ಹೇಳ್ತೀನಿ. ಸೊ ಇದನ್ನು ನಾನು ಭಾಳ ಅನುಭವ್ಸೀನಿ. ಯಾರು ನಮಗೆ ರೆಸ್ಪೆಕ್ಟ್ ಕೊಡ್ತಾರೆ, ಸೊ ನಾವು ಅವರಿಗೆ ರೆಸ್ಪೆಕ್ಟ್ ಕೊಡಬೇಕು. ಎಲ್ಲಿ ನಮಗೆ ರೆಸ್ಪೆಕ್ಟ್ ಇಲ್ಲ ಅಲ್ಲಿ ನಾವು ಹೆಜ್ಜೆನೂ ಇಡಬಾರ್ದು, ನಮ್ಮ ಒಂದು ಮಾತೂ ಅಲ್ಲಿ ನಾನು ಇಡಬಾರ್ದು ಅನ್ನೋದೊಂದು ನಾನು ನನ್ನ ಲೈಫ್ ಒಳಗೆ ನಾನು ತೊಗೊಂಡಿರುವಂಥ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಡಿಸಿಷನ್ ಅಂತಲೇ ಹೇಳ್ತೀನಿ. ಎಲ್ಲಿ ನನಗೆ ರೆಸ್ಪೆಕ್ಟ್ ಇರ್ತೈತಿ ಅಲ್ಲಷ್ಟೇ ನಾನು ಪ್ರೀತಿಯಿಂದ ಇರ್ತೀನಿ, ಅಲ್ಲಷ್ಟೇ ನಾನು ಸಹನೆಯಿಂದ ಇರ್ತೀನಿ. ಆ್ಯಂಡ್ ಅಲ್ಲಿ ಅಷ್ಟೇ ನಾನು ನನ್ನ ಓಪ್ ನಾನು ಫುಲ್ಲಾಗಿ ಓಪನ್ ಅಪ್ ಆಗಿರ್ತೀನಿ. ಅದರ್ವೈಸ್ ನಾನು ಎಲ್ಲೂ ಓಪನ್ ಅಪ್ ಆಗಿ ಮಾತಾಡೋಕೆ ನನ್ನ ಕಡೆಯಿಂದ ಬರೋದೇ ಇಲ್ಲ, ನನ್ನ ಕಡೆ ಸಾಧ್ಯನೇ ಆಗಂಗಿಲ್ಲ. ಯಾರು ನನಗೆ ಪ್ರೀತಿಯಿಂದ ನೋಡ್ತಾರೆ, ಯಾರು ನನ್ನ ಗೌರವದಿಂದ ನೋಡ್ತಾರೆ, ಅಲ್ಲಷ್ಟೇ ನಾನು ಓಪನ್ ಅಪ್ ಆಗೋದೀನಿ. ಸೊ ಇದು ನನ್ನ ಲೈಫ್ ಥಾಟ್ಸ್. ನನಗೆ ಸಣ್ಣಕ್ಕಿದ್ದಾಗಿಂತ್ರೂ ಇದನ್ನು ಇದು ನನಗೆ ಬಂದೇ ಬಿಟ್ಟೈತಿ. ಹಾಗಾಗಿನೇ ನಾನು ಎಲ್ಲಿ ನನಗೆ ಅನ್ಕಂಫರ್ಟೇಬಲ್ ಎಲ್ಲಿ ಫೀಲ್ ಆಗುತ್ತೆ ನೋಡು, ಅಲ್ಲಿಗೆ ನಾನು ಸ್ವಲ್ಪ ಮಾತು ಕಡಿಮೆ ಮಾಡಿಬಿಡ್ತೀನಿ. ಸೊ ನನಗೆ ಹಂಗೆ ಫೀಲ್ ಆಯ್ತಂದ್ರೆ ನಾನು ಅಲ್ಲಿ ಮಾತಾಡೋಕೆ ಹೋಗಂಗಿಲ್ಲ, ಆ ಥರ ನಾನು. ಆ್ಯಂಡ್ ನಾವೆಲ್ಲ ಬ್ಯುಸಿಯಾಗಿ ಬ್ಯುಸಿಯಾಗಿದ್ವಿ, ಮನೆ ಕೆಲಸ, ಜವಾಬ್ದಾರಿ, ಈ ಥರ ಸಾಕ ಜವಾಬ್ದಾರಿ ಈ ಥರ ಸಾಕಷ್ಟು ಒತ್ತಡಗಳು ನಮಗಿರ್ತಾವೆ. ಆದರೆ ಎಲ್ಲದಕ್ಕೆ ಎಲ್ಲದ್ರ ಮಧ್ಯೆನೂ ಒಂದು ಕ್ಷಣ ನಾವು ನಿಂತು ಯೋಚನೆ ಮಾಡಿದಾಗ ನಾವು ನಮ್ಮ ಸುತ್ತಮುತ್ತಲಿನವ್ರನ್ನ ಎಷ್ಟು ಎಷ್ಟು ನಾವು ಗೌರವಿಸ್ತಿದ್ದು ಗೌರವಿಸಕತ್ತೀವಿ, ಅವರು ನಮ್ಮನ್ನು ಎಷ್ಟು ಗೌರವಿಸಕತ್ತಾರ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಅವ್ರ ಅಭಿಪ್ರಾಯ ಮತ್ತು ಅವ್ರ ಸಮಯ, ಅವ್ರ ಮನಸ್ಸೊಳಗಿರುವಂಥ ಮಾತುಗಳನ್ನು ನಾವು ಗೌರವಿಸಕತ್ತೀವ ಅನ್ನೋದೂ ಒಂದು ಕ್ವಶನ್ ಆಗಿ ಉಳಿತ. ಸೊ ಇನ್ ಕೇಸ್ ನೀವೇನಾರ ಅವರಿಗೆ ರೆಸ್ಪೆಕ್ಟ್ ಕೊಡಾಕತ್ತಿದ್ರೆ ಸೊ ಓಕೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಅಕಸ್ಮಾತ್ ಬಹುಶಃ ಇಲ್ಲ ಅಂದ್ರೆ, ಯಾಕಂದ್ರೆ ನಾವು ಹೆಚ್ಚು ಮಾತಾಡ್ತೀವಿ ಕಡಿಮೆ ಕೇಳ್ತೀವಿ ಅಂಥೇಳಿ ಅನ್ಕೊತೀನಿ. ಇದನ್ನು ನನ್ನ ವಿಷಯದೊಳಗೆ ಸಾಕಷ್ಟು ಸತಿ ಆಗೈತಿ. ನನಗೆ ನಮ್ಮ ಮನೆಯವ್ರು ಅಂತಾರೆ, ನೀನು ಜಾಸ್ತಿ ಮಾತಾಡ್ತಿ ಕಡಿಮೆ ಕೇಳಿಸ್ಕೊಂತಿ, ಹಾಗಾಗಿ ಕೇಳಿಸ್ಕೊಳ್ಳೋದ್ರೊಳಗೆ ನೀನು ಹಿಂದೆ ಅಳ್ದಿ ಹಿಂದೆ ಉಳ್ದು, ಕೇಳಿಸ್ಕೊಳ್ಳೋದು ಸಹನೆಯಿಂದ ಕೇಳಿಸ್ಕೊ, ಎಲ್ಲಿ ತನಕ ಕೇಳಿಸ್ಕೊಳಂಗಿಲ್ಲ ಅಲ್ಲಿ ತನಕ ನಿಂಗೆ ನಿನಗೆ ಫೋ ಅವ್ರು ಮಾತಾಡಿದ್ರು ಮಾತಿನ ಬಗ್ಗೆ ನಿನಗೆ ಫೋಕಸ್ ಆಗಂಗಿಲ್ಲ, ಆ ಥರ ನಂಗೆ ಅವ್ರು ಹೇಳ್ತಾರೆ. ನಮ್ಮ ಮನೆಯವ್ರ ಹ್ಯಾಬಿಟ್ ಏನಪ್ಪ ಅಂದ್ರೆ ಅವ್ರದ್ದು ಮಾತು ಕಡಿಮೆ, ಕೇಳಿಸ್ಕೊಳ್ಳೋದು ಜಾಸ್ತಿ. ಎಲ್ಲರದು ಕೇಳಿಸ್ಕೊತಾರೆ ಅವ್ರು, ಎಲ್ಲರದು ಕೇಳಿಸ್ಕೊತಾರೆ. ಏನೇ ಕೇಳಿಸ್ಕೊಂಡ್ರು ಅವ್ರಿಗೆ ಯಾರೇ ಎಷ್ಟು ಅಗೌರವದಿಂದ ಮಾತಾಡಿದ್ರೂ ಸಹಿತ ನಮ್ಮ ಮನೆಯವ್ರು ಏನು ಮಾಡ್ತಾರೆ, ಅದನ್ನು ಮನಸ್ಸೊಳಗೆ ಇಟ್ಕೊತಾರೆ. ಸಂದರ್ಭ ಬಂದಾಗ ಅದನ್ನಷ್ಟೇ ಮಾತಾಡಿ ತೋರಿಸ್ತಾರೆ ಹೊರತು ಯಾರಿಗೂ ಅವ್ರು ಇಲ್ಲಿ ತನಕ ಡಿಸ್ರೆಸ್ಪೆಕ್ಟ್ಫುಲ್ ಆಗಿ ಅವ್ರಿಗೆ ನಡ್ಕೊಳಂಗಿಲ್ಲ, ನಡ್ಕೊಳ್ಳೋದೂ ಇಲ್ಲ. ಹಾಗಾಗಿನೇ ನಮ್ಮ ಮನೆಯವರು ಈ ಸ್ವಭಾವಕ್ಕನ ಅವರಿಗೆ ದೇವರು ಚಲೋ ಅದ. ಎಷ್ಟು ಅವ್ರನ್ನ ಕೆಟ್ಟ ಕೆಟ್ಟ ಪರಿಸ್ಥಿತಿ ಒಳಗೆ ತಳ್ಳಿದ್ರೂ ಸಹಿತ ಎಂಡ್ ಆಫ್ the day ಅಂತಲೇ ಹೇಳ್ತೀನಿ ನಾನು. ಸೊ ಇದು ನಮ್ಮ ಕಷ್ಟದ ದಿನಗಳ ಕಡಿಮೆ ಆಯಿತು, ಅಲ್ಲೇ ನಮ್ಮ ಕಷ್ಟದ ದಿನಗಳು ಮುಗಿದು ಮುಗೀತು. ಆ್ಯಂಡ್ ಇಲ್ಲಿಂತ್ರನೂ ನಮ್ಮದು ನ್ಯೂ ಲೈಫು ಸ್ಟಾರ್ಟ್ ಆಗೈತಿ ಅಂತ ಹೇಳಿ ನಾನು ಅನ್ಕೊತೀನಿ. ಪ್ರತಿ ವರ್ಷ ಈ ಥರ ನಾನು Deepavali ಮಾಡಬೇಕಾದ್ರೆ ಸೊ ಏನೋ ಮನಸ್ಸೊಳಗೆ ಅನ್ಕೊತಿದ್ದೆ, ನಾವೆಲ್ಲ ನಮ್ಮದೆಲ್ಲ ಎಷ್ಟು ಚಂದಿತ್ತು, ನಾ ಯಾವಾಗ ಹಿಂಗೆ ವಾಪಸ್ ಆಗ್ತೀನಿ ಅಂತೇಳಿ ನನ್ನ ಮನಸ್ಸೊಳಗೆ ಎಷ್ಟೊಂದು ಸತಿ ಅಂದ್ಕೊಂಡಾಗ, ಸೊ ಫೈನಲಿ ದೇವ್ರು ನಮ್ಗೆ ಈ ಥರ ಮತ್ತೆ ಒಂದು ನಮ್ಗೆ ಒಂದು ಅಪಾರ್ಚುನಿಟಿ ಕೊಟ್ಟಾನಂದ್ರೆ ಅದನ್ನು ನಾವು ರೆಸ್ಪೆಕ್ಟ್ ಮಾಡಬೇಕು ನಾ. ಸೊ ಹಾಗಾಗಿನೇ ನಾನು ಲಾಸ್ಟ್ ಇಯರ್ ಯಾವಾಗ ನಂದು ಸೆಕೆಂಡ್ ಆಯ್ತಲ್ಲ ಬೇಬಿ, ಸೆಕೆಂಡ್ ಬೇಬಿ ಆದಮೇಲೆ ಒಂದು ಸ್ವಲ್ಪ ಸ್ವಲ್ಪ ಸ್ಟೆಪ್ ನಾವು ಮೇಲ್ಗಡೆ ಹೊಂಟವಲ್ಲ, ಸೊ ಅವಾಗ ನನಗೆ ದೇವ್ರ ಮೇಲೆ ಒಂದು ಹೋಪ್ಸ್ ಬಂತು. ಆ್ಯಂಡ್ ಅಲ್ಲಿ ಮ ಅಲ್ಲಿ ತನಕನೂ ನಾನು ಹೋಪ್ಸೇ ಕಳ್ಕೊಂಬಿಟ್ಟಿದ್ದೆ, ನಮ್ಮದೇನಪ್ಪ ಲೈಫ್ ಹಿಂಗಾತು ಅಂತೇಳಿ ಹೋಪ್ಸ್ ಕಳ್ಕೊಂಡಿದ್ದೆ. ಸೊ ನಮ್ಮ ಮನೆಯವರು ಆ ಒಂದು ಸ್ವಭಾವಕ್ಕನ ದೇವರು ಮತ್ತೆ ಮೆಚ್ಚಿ ನಮ್ಮ ಮನೆಯವ್ರಿಗೆ ಮತ್ತೆ ಒಂದು ಮನುಷ್ಯನಾಗಿ ಆಗಕ್ಕೆ ಒಂದು ಉತ್ತಮ ಅವಕಾಶ ಕೊಟ್ಟರು ಅಂಥೇಳಿ ನಾನು ನಂಬ್ತೀನಿ. ಸೊ ಅವ್ರವ್ರ ನಂಬಿಕೆ ಅವ್ರವ್ರಿಗೆ ಬಿಟ್ಟಿದ್ದು. ಈಗ ನಾನು ಮಾತಾಡಿರುವಂಥ ಮಾತುಗಳನ್ನು ನಿಮಗೇನಾರ ಅದ್ರೊಳಗೆ ಏನಾರ ಹರ್ಟ್ ಆಗುವಂಥದ್ದು ಇತ್ತಂದ್ರೆ I am really sorry ಅಂತಲೇ ಹೇಳ್ತೀನಿ. ಸೊ ಇದು ನನ್ನ ಪರ್ಸ್ನಲ್ ಆಗಿರುವಂಥ ಒಪಿನಿಯನ್. ಇದರಲ್ಲಿ ನಾನು ಯಾರಿಗೂ ನೀವು ಇಂಥವ್ರು ನೀವು ಇಂಥವ್ರು ಅಂತ ಹೇಳಿ ನಾ ಯಾರಿಗೂ ಹೇಳಕ್ಕೆ ಹೋಗಂಗಿಲ್ಲ. ಇನ್ ಇನ್ ಆಮೇಲೆ ನಾ ಯಾರಿಗೂ ಸಜೆಷನನ್ನು ಕೊಡಕತ್ತಿಲ್ಲ, ಅದು ಅವ್ರವ್ರಿಗೆ ಬಿಟ್ಟಿರೋದು. ಆ್ಯಂಡ್ ಜೀವನದೊಳಗೆ ಎಲ್ಲರೂ ಬದ ಬದಲಾಗ್ತಾರ, ಪರಿಸ್ಥಿತಿಗಳು ಬದಲಾಗ್ತಾವ, ಗೌರವ ಮಾತ್ರ ಉಳಿಬೇಕನ್ನೋದು ನನ್ನ ನಂಬಿಕೆ. ಆ್ಯಂಡ್ ನಮ್ಮ ಮನೆಯವ್ರು ಅದನ್ನು ಉಳಿಸ್ಕೊಂಡೇ ಬಂದಾರ. ಆ್ಯಂಡ್ ಗೌರವ ಅಂದ್ರೆ ಕೆಲವ್ರಿಗೆ ದೊಡ್ಡದೇ ದೊಡ್ಡ ದೊಡ್ಡವ್ರಿಗೆಲ್ಲ ಚಿಕ್ಕವರಿಗೆ ಸಮಾನ, ಚಿಕ್ಕವರಿಗೂ ಸಮಾನ. ಅಂದ್ರೆ ಗೌರವ ಅಂದ್ರೆ ಏನಾಗ್ತೈತಿ, ಕೇವಲ ದೊಡ್ಡವ್ರಿಗೆ ಅಷ್ಟೇ ಕೊಡಬೇಕು, ಸಣ್ಣವ್ರಿಗೆ ಕೊಡಬಾರ್ದು ಅಂತೇಳಿ ನಮ್ಮ ಮೈಂಡ್ ಒಳಗೆ ಉಳಿತೈತಿ. ಸೊ ಒಂದು ಮಗು ನಮ್ಮ ಮಕ್ಕಳ ಮಾತು ಕೇಳೋದು ಸತ್ ಸಹಿತ ಒಂದು ಗೌರವ ಅಂತಲೇ ನಾ ಹೇಳ್ತೀನಿ. ಕೆಲವೊಂದು ಸತಿ ನನ್ನ ಮಗ ನನಗೆ ಅಂತಿರ್ತಾನೆ, ಮಮ್ಮಿ ನಾ ಮಮ್ಮಿ ಮಮ್ಮಿ ಅಂತ ಒದ್ರಿದ್ರು ನೀ ಯಾಕೆ ಜಲ್ದಿ ಹೋಗಿ ಕೊಡಂಗಿಲ್ಲ ಅಂತೇಳಿ ಅಂತಾನಲ್ಲ, ಅವಾಗ ನನಗೆ ಅನ್ನಿಸುತ್ತೆ, ಹೌದಲ್ಲ, ಅವ್ನಿಗೆ ನಾವು ಕೊಡಬೇಕಾಗಿತ್ತಲ್ಲ, ನಾ ಯಾಕೆ ಹಿಂಗೆ ಮಾಡಿದೆ ಅಂಥೇಳಿ. ಸೊ ಅವನಿಗೂ ನಾನು ಅಗೌರವ ಮಾಡ್ದಂಗೆ ಆಯಿತು, ಡಿಸ್ರೆಸ್ಪೆಕ್ಟ್ಫುಲ್ ಮಾಡ್ದಂಗೆ ಆಗ್ತೈತೆ ಅವನಿಗೆ. ಸೊ ನನಗೆ ಕೆಲವೊಂದು ಥಾಟ್ಸ್ ಹಿಂಗೆ ಬರ್ತಾವಲ್ಲ ತಲೆ ಒಳಗೆ. ಸೊ ಆ್ಯಂಡ್ ಒಬ್ಬರ ಸಮಯ ವ್ಯರ್ಥ ಮಾಡಿ ಮಾಡ್ಲಾರ್ದನ ಇರೋದೂ ಸಹಿತ ಒಂದು ಗೌರವ. ಆ್ಯಂಡ್ ಅವರ ಮೌನಕ್ಕೂ ನಾವು ಅರ್ಥ ಕೊಡುವುದು ಕೂಡ ಒಂದು ಗೌರವ. ಆ್ಯಂಡ್ ನಾವೆಲ್ಲರೂ ಪರ್ಫೆಕ್ಟ್ ಏನಲ್ಲ, ಆದ್ರೆ ರೆಸ್ಪೆಕ್ಟ್ಫುಲ್ ಇಂತ್ರ ಇರೋದು ಇರೋದ್ರಿಂದ ಇಮ್ ಇಂಪರ್ಫೆಕ್ಟಾಗಿ ಬದುಕೋದು ಸುಂದರ ಅಂತಲೇ ಹೇಳ್ತೀನಿ. ಆ್ಯಂಡ್ ಇನ್ನೊಬ್ರನ್ನ ಗೌರವಿಸ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಸಮಯ ಕೊಡ್ರಿ. ಇನ್ ಕೇಸ್ ನಿಮಗೆ ಅವ್ರ ಮೇಲೆ ಇಂಟ್ರೆಸ್ಟೆಡ್ ಇದ್ರೆ ಆ್ಯಂಡ್ ಎಲ್ಲರ ರಿಲೇಷನ್ಶಿಪ್ ಸ್ಟ್ರಾಂಗ್ ಆಗಿ ಮಾಡ್ಕೊಳಕ್ಕೆ ದೊಡ್ಡ ದೊಡ್ಡ ಮಾತೇನು ಬೇಡ, ಒಂದು ಸಣ್ಣದಾದಂಥ ಒಂದು ರೆಸ್ಪೆಕ್ಟ್ ಅವ್ರಿಗೆ ನೀವು ಕೊಟ್ರೆ ಸೊ ಸಾಕು, ಅದೇ ಒಂದು ದೊಡ್ಡ ನಿಮ್ಮ ಸಂಬಂಧನ ಉಳಿಸುವಂಥ ಒಂದು ಶಕ್ತಿ ಅಂತಲೇ ಹೇಳ್ತೀನಿ. And respect each other so that misunderstandings become lessons ಅಂತಲೇ ಹೇಳ್ತೀನಿ. And love becomes becomes your language. So ಜೀವನದ ಸೌಂದರ್ಯ ಪ್ರೀತಿಯಲ್ಲ, ಅದು ಗೌರವ. ವಿಡಿಯೋ ಜೊತೆಗೆ ನನ್ನ ಥಾಟ್ ಲೈಕ್ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತೀನಿ. Till then, bye.